Hi friends, welcome back to my YouTube channel. ಒಂದು ಟೈಮ್ನಲ್ಲಿ ವರುಣ್ ವರ್ಷ ಲವ್ ಸ್ಟೋರಿ ಹಾಗೆ ಅವರ ರೀಲ್ಸ್ಗಳು ಸಹ ತುಂಬಾ ಟ್ರೆಂಡಿಂಗ್ನಲ್ಲಿದ್ದವು. ಅವರನ್ನು ನೋಡಿ ಎಷ್ಟೋ ಜನ ಇದ್ದರೆ ಹೀಗಿರಬೇಕು ಎಂದುಕೊಂಡಿದ್ದು ಸಹ ಇದೆ. ಆದರೆ ಕಳೆದ ವರ್ಷ ಅವರಿಬ್ಬರು ಬ್ರೇಕಪ್ ಮಾಡಿಕೊಳ್ಳುವುದಾಗಿ ಅನೌನ್ಸ್ ಮಾಡುವ ಮೂಲಕ ತಮ್ಮ ನಾಲ್ಕು ವರ್ಷದ ಪ್ರೀತಿಯನ್ನು ಬ್ರೇಕಪ್ ಮಾಡಿಕೊಳ್ಳುವ ಮೂಲಕ ತಮ್ಮ ಫ್ಯಾನ್ಸ್ಗಳಿಗೆ ಬೇಸರ ತರಿಸಿದ್ದರು. ಆದರೂ ಅವರಿಬ್ಬರ ಫ್ಯಾನ್ಸ್ಗಳಿಗೇನು ಕಮ್ಮಿ ಇಲ್ಲ. ಬ್ರೇಕಪ್ ಬಳಿಕ ವರ್ಷ ಅವರು ತಮ್ಮ ಬ್ರೇಕಪ್ ಆಗಿರುವುದಕ್ಕೆ ವರುಣ್ ಅವರು ಬೇರೆ ಬೇರೆ ಹುಡುಗಿಯರೊಂದಿಗೆ ಇರುವುದೇ ಕಾರಣ ಎಂದು ಹೇಳಿದ್ದರು. ಆದರೆ ವರುಣ್ ಅವರು ತಮ್ಮ ಬ್ರೇಕಪ್ ಬಗ್ಗೆ ಎಲ್ಲಿಯೂ ಮಾತನಾಡಿರಲಿಲ್ಲ. ಆದರೆ ಇದೀಗ ಕಳೆದ ಒಂದು ವಾರದಿಂದ ವರುಣ್ ಹಾಗೂ ವರ್ಷ ಜಗಳ ತುಂಬಾನೇ ದೊಡ್ಡದಾಗಿದೆ. ಹೌದು, ವರ್ಷ ಅವರು ವರುಣ್ ವಿರುದ್ಧ ಪೊಲೀಸ್ ಠಾಣೆಯ ಮೆಟ್ಟಿಲೇರುವವರೆಗೂ ಇವರ ಜಗಳ ಮುಂದುವರೆದಿದೆ. ಇದನ್ನು ಕೆಲವರು ವರ್ಷ ಅವರು ಸಿಂಪತಿಗಾಗಿ ಹಾಗೂ ಬಿಗ್ ಬಾಸ್ಗೆ ಬರುವ ಸಲುವಾಗಿ ಈ ರೀತಿ ಮಾಡುತ್ತಿದ್ದಾರೆ ಎಂದು ಸಹ ಹೇಳುತ್ತಿದ್ದಾರೆ. ಆದರೆ ನಿನ್ನೆ ವರ್ಷ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟ್ ಮಾಡುವ ಮೂಲಕ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ಹೌದು, ತಮ್ಮ ಮತ್ತು ವರುಣ್ ಅವರ ಎರಡು ಸಾವಿರದ ಇಪ್ಪತ್ತ್ಮೂರರ ಚಾಟ್ಗಳನ್ನು ಸ್ಕ್ರೀನ್ಶಾಟ್ ಹೊಡೆದು ಅದನ್ನು ತಮ್ಮ ಸ್ಟೋರಿಯಲ್ಲಿ ಹಾಕಿಕೊಂಡಿದ್ದಾರೆ. ಅದರಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಾದರೆ ನೀವು ಕೂಡ ಶಾಕ್ ಆಗೋದು ಪಕ್ಕಾ. ಹೌದು ಫ್ರೆಂಡ್ಸ್, ವರುಣ್ ಅವರು ವರ್ಷ ಅವರಿಗೆ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈದಿದ್ದಾರೆ. ಅಲ್ಲದೆ ನಿನ್ನನ್ನು ಪ್ರಗ್ನೆಂಟ್ ಮಾಡುತ್ತೇನೆ, ಅದಕ್ಕಾಗಿ ಮಾತ್ರ ನಿನ್ನ ಬಳಿ ಬರುತ್ತೇನೆ ಎನ್ನುವ ಅಸಭ್ಯ ಪದಗಳಿರುವ ಮೆಸೇಜ್ಗಳನ್ನು ವರ್ಷ ಅವರಿಗೆ ಕಳುಹಿಸಿದ್ದಾರೆ. ಆದರೆ ವರುಣ್ ಅವರು ಸದ್ಯ ನೀಡಿದ ಒಂದು ಇಂಟರ್ವ್ಯೂನಲ್ಲಿ, ನಾನು ವರ್ಷ ಅವರಿಗೆ ನಮ್ಮ ಬ್ರೇಕಪ್ ಆದಾಗಿನಿಂದ ಒಂದೂ ಸಹ ಮೆಸೇಜ್ ಆಗಲಿ ಕಾಲ್ ಆಗಲಿ ಮಾಡಿಲ್ಲ ಎಂಬ ಮಾತನ್ನು ಹೇಳಿದ್ದರು. ಆದರೆ ಬ್ರೇಕಪ್ ಬಳಿಕವೂ ವರುಣ್ ಅವರು ವರ್ಷ ಅವರಿಗೆ ಮೆಸೇಜ್ ಮಾಡಿದ್ದಾರೆ, ಹಾಗೆ ಕಾಲ್ ಸಹ ಮಾಡಿರುತ್ತಾರೆ. ಹೌದು, ಇದನ್ನೆಲ್ಲ ನೋಡಿದರೆ ಯಾರು ಸರಿ ಯಾರು ತಪ್ಪು ಎನ್ನುವ ಗೊಂದಲ ಅವರ ಫ್ಯಾನ್ಸ್ಗಳಲ್ಲಿ ಕಾಡುತ್ತಿದೆ. ಆದ್ದರಿಂದ ನೀವು ಸಹ ವರುಣ್ ಹಾಗೂ ವರ್ಷ ಅವರ ಫ್ಯಾನ್ಸ್ಗಳಾಗಿದ್ದಲ್ಲಿ ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.